ನಮ್ಮನ್ನು ಕೊಂದೇ ಬಿಟ್ರಿ ನೀವು.
ಯಾಕೆ?
ಏನೋ ಸಂತೋಷದಾಗ ಬಂದೆ ನಾನು, ನೀವು ಕರೆದ್ರಿ ಅಂತ.
ಹ್ಮ್, ಹೌದು,
ನಾ ಕೈ ಮುಗಿದ್ರೆ ನೀವು ಕೈ ಮುಗಿದು ನಾನು ತೆಗೆದೇ ಬಿಟ್ರಲ್ರಿ ನೀವು.
ಅದರಲ್ಲಿ ತಪ್ಪೇ ಇಲ್ಲ.
ಯಾಕ್ರಿ?
ಕಾರಣ ಉಂಟು.
ಏನು?
ಪ್ರತಿಯಾಗಿ ನಾನೇ ಯಾಕೆ ನಮಸ್ಕಾರ ಮಾಡಿದೆ? ಪ್ರತಿಯೊಬ್ಬರ ಮನುಷ್ಯನಲ್ಲಿ ಆತ್ಮ ಎನ್ನುವುದು ಇರ್ತದೆ.
ಹೌದಾ?
ಆ ಆತ್ಮವೇ ಪರಮಾತ್ಮ ಎನ್ನುವ ಹಾಗೆ ತಿಳಿದುಕೊಂಡವ ನಾನು. ಆ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡಿದರೆ ತಪ್ಪಾಗುವುದಿಲ್ಲ ಅಲ್ವಾ?
ನಂಗೆ ಕೊಟ್ಟಿದ್ದಲ್ಲ, ನಮ್ಮೊಳಗಿರೂ ದೇವರೇ.
ಆಹಾ, ಹೌದು.
ದೇವ್ರಿಗೆ ನೀವು ನಮಸ್ಕಾರ ಕೊಟ್ರಿ.
ಹಿರಿಯವರಲ್ಲಿ ಕಿರಿಯವರಾಗಲಿ
ಅಯ್ಯೋ ದೇವರೇ, ದೇವ್ರಿಗೆ ಗೊತ್ತಿಲ್ಲದೆ ಗುಡಿಗೆ ಹೋಗಿ ನಮಸ್ಕಾರ ಮಾಡ್ತಿದ್ನಲ್ರಿ ನಾನು.
ಅಂದ್ರೆ ಗುಡಿ ಹೋಗುದಲ್ಲ ಅಂತನ?
ಅಲ್ಲ, ಒಳಗೆ ಅದಾನಂದ್ರೆ ನಾನು ಹಿಂಗ್ ಮುಗಿಯೋದು ಬಿಟ್ಟು ಹಿಂಗ್ ಕೊಟ್ಟು ಬಿಡ್ತೀನಿ.
ಅದಾಗ್ತದ? ಅದಾಗುದಿಲ್ಲ. ಮನಸ್ಥಿತಿ ಅಂತ ಹೇಳಿ
ಅಂದ್ರೆ ಒಳಗೆ ಆ ದೇವ್ರು ಇರ್ತಾನ.
ಎನ್ನುವ ಭಾವನೆ
ಹಾಗಾದ್ರೆ ದೊಡ್ಡವರು ಸಣ್ಣವ್ರಿಗೂ ನಮಸ್ಕಾರ ಕೊಟ್ರೆ ತೆಪ್ಪಲ್ಲ.
ತಪ್ಪಲ್ವೇ ಅಲ್ಲ. ಹಾಗಂತ ನಿಮಗೂ ಕೊಟ್ಟ ಕಾರಣ ಏನು?
ಯಾಕೆ?
ಬಾಲ್ಯದಲ್ಲೇ ನಾನು ಕಾಡಿನಲ್ಲಿ ಸಿಕ್ಕಿದವ ಅಲ್ವಾ?
ಹ್ಞೂನ್ರಿ, ಎಳೆ ಮಗು ಆಗಿ. ಹ್ಞೂನ್ರಿ,
ಆ ಮಗುವನ್ನೇ ಎತ್ತಿ ತಂದು ಇದೇ ಅಂಗಳದಲ್ಲಿ ಆಟ ಆಡಿಸಿದಂತ ಹಿರಿಯವರು ನೀವು ಅಲ್ವಾ?
ಹಾ ನಾವೆಲ್ಲ ಹ್ಞೂನ್ರಿ ಹ್ಞೂನ್ರಿ, ಹೌದೌದು.
ಆ ನೆಲೆಯಲ್ಲಿ ನಾನು ಇನ್ನೊಮ್ಮೆ ನಮಸ್ಕಾರ ಮಾಡಿದ್ದೆ
ಬ್ಯಾಡ್ರಿ ಅಪ್ಪ, ನೀವು ಸತ್ಯ ಹೇಳ್ತೀನಿ, ನಿಮ್ಮಲ್ಲೇ ನಾವು ದೇವ್ರು ಕಾಣಕತ್ತೀವಿ ನಾವು.
ಹೌದಾ?
ಯಾಕಂದ್ರ ಇವತ್ತು ನಾವು ಕಿರಾತ್ರಿ ಈ ತಿಥಿ ಅದಾವೆ ಅಂದ್ರೆ ಅದಕ್ಕೆ ನೀವೇ ಕಾರಣ ರೀ.
ಹ ಹ ಹೌದು.
ಯಾಕಂದ್ರೆ ನೀವು ಬೆರಳು ತೋರಿಸ್ರೆ ಸಾಕು, ಬೆಟ್ಟ ನುಂಗ್ಬೇಕಂದ್ರೆ ನುಂಗ್ಬಿಡ್ತೀನಿ ನಾನು.
ಹ ನನ್ನ ಮೇಲೆ ಅಷ್ಟೊಂದು ಅಭಿಮಾನ ನಿನ್ಗೆ.
ಅಟ್ಟ ಅಭಿಮಾನ ನನಗಲ್ರಿ, ನಮ್ಗಿಂತ ಹೆಚ್ಚ ನಮ್ಮ ಹೆಂಗಸರಿಗದ ನಿಮ್ಮ ಮೇಲೆ ಅಭಿಮಾನ.
ಹ ಹ ಹೆಂಗಸರಿ ಯಾಕೆ?
ಹ್ಞೂನ್ರಿ, ನೀವೊಂದು ಅಲ್ದೆ ಹೋದ್ರೆ ಏನಾಗ್ತಿತ್ರಿ ಅಪ್ಪರ?
ಹ ಎಂತದ್ದು?
ಸತ್ಯ ಹೇಳ್ತೀನ್ರಿ, ನೀವು ಇಲ್ಲಿ ಬಂದ ದೊಡ್ಡದಾಗಿ ಅಧಿಕಾರ ತಕೊಂಡ, ನಮಗೆ ಯಾವಾಗ ನೀವು ಅಧಿಕಾರ ತಕೊಂಡ್ರೆ ಆಮೇಲೆ ನಮ್ಮ ಹೆಂಗಸರಿಗೆ ಮಕ್ಕಳಾಗಕ್ಕೆ ಶುರುವಾಗ್ತದೆ.
ಹ ಹ ಹ ಹ್ಮ್ ಹ
ಇಲ್ದ ಹೋದ್ರೆ ನಮ್ಮ ಹೆಂಗಸರಿಗೆ ಗೋಳು ಯಾರಿಗೆ ಹೇಳ್ಬೇಕ್ರಿ?
ಅಯ್ಯ, ನಿನ್ನ ಭಾವಾಭಿನಯ ಏನು ಎನ್ನುವುದಾಗಿ ಅರ್ಥ ಮಾಡಿಕೊಂಡವ ನಾನು.
ಆ ಹ್ಞೂನ್ರಿ,
ನಿನ್ನ ಭಾವನೆ ಏನು ಎನ್ನುವುದಾಗಿ ತಿಳಿದವರಿಗೆ ಮಾತ್ರ ಅದು ಅರ್ಥ ಆಗ್ತದೆ.
ಹ್ಮ್
ನಿನ್ನ ಮನಸ್ಸು ಶುದ್ಧವಾಗಿದೆ.
ಹ್ಮ್
ಹಾಗಂತ ನೀನಾಡಿದ ಮಾತಿಗೆ ಕೇಳಿದವರಾದ್ರೆ ಅಪಾರ್ಥ ಮಾಡಿಕೊಳ್ಳುವುದಿಲ್ವೇ?
ಹ್ಮ್ ಹಂಗಲ್ರಿ ಅಪ್ಪರ.
ವಾಕ್ಯಾರ್ಥ, ಶಬ್ದಾರ್ಥ, ಭಾವಾರ್ಥ ಅಂತ ಉಂಟು.
ಹೌದಾ? ಮತ್ತು ದುಂದಿ ಅರ್ಥ ಎಲ್ಲ ಐತೆ ಅಂತ.
ದ್ವಂದ್ವ ಅರ್ಥ.
ಹಾ, ಅದೆಲ್ಲ ಐತೆ ಅಂತ ನಾ ಕೇಳೀನಿ.
ಹ ಹ್ಮ್
ಅದಲ್ರಿ, ಎದಕ್ಕೆ ನಾನು ಆ ಮಾತು ಹೇಳ್ದೆ ಗೊತ್ತಲ್ರಿ?
ಯಾಕೆ?
ನಾವು ಮೊದಲು ಮನುಷ್ಯರಾಗಿರ್ಲಿಲ್ರಿ.
ಹ
ನಾವು ಬೇಡ್ರಂದ್ರೆ ಬೇಡ್ರ, ಎಲ್ಲಿವರೆಗೆ ಬೆಳಗಾದ್ರೆ ಸಾಕ ಎದ್ಕೊಂಡು ಬೇಟಿ ಹೊಂಟೆ ಬಿಟ್ವಿ ನಾವು.
ಹ್ಮ್ ಎಲ್ಲಿಗೆ? ಹಾ ಹಾ ಹಾ
ಹೋಗಿ ಮುಸ್ಸಂಜೆ ಆಗೋ ಮಟ್ಟ ಹೋಗಿ ಸಿಕ್ಕ ಸಿಕ್ಕ ಪಿರಾಣಿ ಎಲ್ಲ ಹೊಡೆದ ಹಂಗ ತಕೊಂಡು ಬಂದ್ವಿ.
ಹ. ಹ್ಮ್.
ತಂದ್ರೆ ಐತಲ್ರಿ, ಸರಿ ಬೇಯಿಸಂಗೂ ಇಲ್ಲ, ಅರ್ಧಂಬರ್ಧ ಸುಟ್ಕೊಳ್ಳೋದ್ರಿ ನಾವು.
ಹ. ಹ ಹ ಹ.
ಮುಳುಗಿನ ಮಟ್ಟ ಸರಿ ಹೆಂಡ ಕುಡಿಯೋದು, ಮಾಂಸ ತಿಂದು ಬಿದ್ದು ಬಿಟ್ರ ಮತ್ತೆ ಬೆಳಿಗ್ಗೆನೇ ಏಳುದು, ಮತ್ತೆ ಎದ್ಕೊಂಡು ಬೇಟೆಗೆ ಹೋಗುದು.
ಹ. ಹ. ಹಾ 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 ಹಾ. ಬೇಟೆಗೆ ಹೋಗುದು.
ಕೆಲವು ಸಲ ಆ ಹಗಲಿಗೆ ರಾತ್ರಿಗೆ ಹೋಗ್ತೀವಿ ಬೇಟೆಗೆ.
ಹ. ಹ್ಮ್. ಹ.
ಆ ರಾತ್ರಿಗೆ ಹೋದ್ರು ಹಂಗೆ ಬೆಳಗಾಗೋದ್ರೊಳಗೆ ಬಂದ್ಬಿಟ್ಟು ಸರಿ ತಿಂದು ಕುಡಿದು ಬಿದ್ದರೆ ಮತ್ತೆ ಸಂಜೆಗೆ ಏಳೋದು.
ಹ. ಮಲಗಿದ್ರೆ ಬೇಟೆಗಾಗಿ ಹೋಗುದು.
ಹಿಂಗ ಮಾಡ್ಕೊಂಡು ಕೂತ್ರೆ ನಮ್ಮ ಹೆಂಗಸ್ರ ಮಕ್ಕಳಾಗುದು ಹೆಂಗ್ರಿ?
ಹ.
ಹೆಂಗಸ್ರಿದಾರ ಸಂಸಾರ ಐತಿ, ಇದು ಯಾವುದು ನಮ್ಗೆ ಗೊತ್ತಿರ್ಲಿಲ್ರಿ.
ಹ್ಮ್.
ನಮ್ಮದೇ ಆದ ಅದೈತಲ್ಲ ನಾವು ಕಲ್ತದ್ದ, ಅದ್ರ ಮುಂದೆ ನಮಗೆ ಯಾವುದು ಲೆಕ್ಕಕ್ಕಿರ್ಲಿಲ್ಲ.
ಹೌದು. ಹ.
ಯಾವಾಗ ನೀವು ಅಧಿಕಾರಕ್ಕೆ ಬಂದ್ರಿ, ಕರ್ದ್ ನಮ್ಮವ್ರಿಗೆಲ್ಲ ಮಾತಾಡ್ತೀರಿ ನೀವು.
ಹ್ಮ್. ಹ್ಮ್.
ಅಂದ್ರೆ ಕಿರಾತ್ರ ಅಂದ್ರೆ ಒಂದಿಷ್ಟು ಪಿರಾಣಿ ಹೊಡ್ಕೊಂಡು ತಿಂದ್ಕೊಂಡು ಕುಡ್ಕೊಂಡು ಬಿದ್ದುಕೊಂಡು ಇರುವುದೇ ಜೀವನ ಅಲ್ಲ ಮಕ್ಕಳ್ರ.
ಹ್ಮ್.
ಸ್ವಲ್ಪ ವಿಚಾರ ಮಾಡ್ರಿ ನೀವು.
ಹ್ಮ್.
ನಿಮ್ ನಂಬಿಕೊಂಡಾರ ಅದಾರ, ಅವ್ರಿಗೂ ಒಂದು ಮನಸ್ಸೈತಿ.
ಹೌದು. ಹ್ಮ್.
ಪಾಪ ಮನ್ಯಾಗ ಕುಂತ ಅವ್ರು ಪಾಪ ದಿವಸ ನೀವು ಹೊರಗಡೆ ಹೋಗಿ ಹೊಡ್ಕೊಂಡು ತಿನ್ಕೊಂಡು ಬಂದ್ರ ಅವ್ರು ಒಳಗ್ ಕುಂತಲ್ಲೇ ಕಣ್ಣೀರ್ ಹಾಕಿ ಎತ್ತಿ ಎತ್ತಿ ಬಿಡ್ತಾರೆ ಗೊತ್ತೈತೇನೆ ಅಂತ ನಮ್ಗೆ ಜೋರಾದ್ರಿ.
ಹ್ಮ್. ಹೌದು. ಹ್ಮ್.
ಸಂಪ್ರದಾಯ ಐತಿ ನಮ್ದು, ಅದಕ್ಕಾಗಿ ವರ್ಷಕ್ಕೊಂದ್ಸಲ ಬೇಟೆ ಮಾಡ್ರಿ.
ಹ್ಮ್. ಹಾ.
ಪಿರಾಣಿಗೂ ಜೀವ ಐತಿ, ಅದು ಒಂದು ಪಿರಾಣಿನೇ.
ಹ್ಮ್. ಹ್ಮ್.
ನೀವು ಪಿರಾಣಿನೇ ಅಂದ್ರಿ ನೀವು, ಅಂದ್ರೆ ಪಿರಾಣ ಇದು ಉದ್ದದ್ದಲ್ಲ, ಪಿರಾಣಿಯೇ ಪ್ರಾಣಿಯೇ.
ಹ್ಮ್. ಪ್ರಾಣ ಇರುವುದಲ್ಲ ಪ್ರಾಣ. ಹ.
ಆದ್ರ ನೀವು ಅದು ವಿಚಾರ ಮಾಡ್ಬೇಕು ಅಂತ ಹೇಳಿ ಕುಡಿಯುವುದೆಲ್ಲ ಬಿಡಿಸ್ಬಿಟ್ರಿ.
ಹ್ಮ್. ಹ. ಹ್ಮ್.
ಹಾಗಂತ ನೀವು ಏನ್ ಮಾಡ್ಬೇಕು ಅಂತ ನಮ್ಗೆ ಹೇಳ್ಕೊಟ್ರಿ ಅಪ್ಪರ.
ಹಾ.
ಅದ್ರ ಮ್ಯಾಗ ನಾವು ನಮ್ಮ ಹೆಂಗಸರೊಟ್ಟಿಗೆ ಸಂಸಾರ ಮಾಡಾಕತ್ತಿದ್ವಿ, ನಮ್ಮ ವಂಶ ಬೆಳೆಯಾಕತ್ತ.
ಹ್ಮ್. ಹ್ಮ್.
ಇಲ್ಲದೆ ಹೋದ್ರೆ ಎಲ್ಲ ಬಂಜೇರೇ ಬಿಟ್ರೆ ಮತ್ತೆ ಎಂಥದ್ದು ಇರ್ಲಿಲ್ರಿ.
ಅಲ್ವಾ?
ಹಾಗಾಗಿ ನೀವು ಅಧಿಕಾರಕ್ಕೆ ಬಂದದ್ರಿಂದ ನಮ್ಮ ಹೆಂಗಸರಿಗೆ ಮಕ್ಕಳಾತ ಅಂತ ಹೇಳ್ದೆ ಅಪ್ಪ.
ನೀನಾಡಿದ ಒಂದು ಶಬ್ದಕ್ಕೆ ಅರ್ಥ ಎಷ್ಟು ಉದ್ದ ಉಂಟು ಅಂತ ಈಗ ಗೊತ್ತಾಯ್ತಾ?
ಅಲ್ಲ, ನಾ ಅದಕ್ಕೆ ಪೂರ್ತಿ ಮಾತಾಡ್ತಾ ಇದ್ರೆ ಈಗ ಹೊತ್ತಿನೊಳಗೆ ಮುಗಿಯಂಗಿಲ್ಲ. ನೀವು ನಮ್ ಕೂಡ ಹಿಂಗ್ ಕೇಳ್ತಾ ಇದ್ರೆ ನಮ್ದೇ ಹೋಗ್ತೈತಿ, ಬಿಟ್ರೆ ಬೇರೆ ಬರಂಗಿಲ್ಲ.
ಅಲ್ಲ, ನೀನು ಮಾತಾಡುವುದೇ ಚಂದ.
ಆದ್ರ ನಾನ್ ನಿಮ್ಗೆ ಗೊತ್ತಾಗ್ತಂತ ಮಾಡೀನಿ ಯಪ್ಪರ, ಅಭಿಮಾನ ಐತ್ರಿ ನಮ್ಗೆ.
ಹ್ಮ್. ಹ. ಅಲ್ವಾ?
ಹಾ ಹಾ, ಯಾಕ
ಸಂತೋಷ ಆಯ್ತು. ಹಾಗಂತ ಕರೆದದ್ದು ಯಾಕೆ? ನೀವು ಊರು ಬಿಡ್ಬೇಕು
ಏನ್ ತಪ್ಪು ಮಾಡಿವ್ರಿ ನಾವ?
ಅಂದ್ರೆ?
ಊರ್ ಬಿಡುವಂತ ಕೆಲಸ ನಾವ್ ಏನ್ ಮಾಡಿವ್ರಿ?
ಅಯ್ಯ,
ಮೊದಲಾದ್ರೂ ನಾವು ಏನ್ ಮಾಡ್ತಿದ್ರಿ ಅಂತ ಹೇಳಂಗಿಲ್ಲ. ಈಚೆ ಮಲ್ಲ ಮಕ್ಕೊಂಡ್ರೆ ಆಚೆ ಮಲ್ಲ ಹೇಳ್ತಿದ್ರು.
ಹ್ಮ್.
ಈಗ ನಮ್ದು ನಮ್ಮನೇಲೇ ಮಕ್ಕೊಂಡು ನಮ್ಮಲ್ಲೇ ಹೇಳ್ತೀವಿ ನಾವು.
ಅಂದ್ರೆ
ಊರ್ ಬಿಡು ಕೆಲಸ ಏನ್ ಮಾಡಂಗಿಲ್ರಿ ನಾವು.
ತಪ್ಪು ಮಾಡಿದ್ರೆ ಮಾತ್ರ ಊರು ಬಿಡ್ಬೇಕಾ?
ಮತ್ತೆ ಹೇಳಿದ್ರಿ ಊರ್ ಬಿಡ್ಬೇಕಾ?
ಹಾಗಲ್ಲ, ಕಾರ್ಯನಿಮಿತ್ತವಾಗಿ ಊರನ್ನು ಬಿಡಬೇಕು.
ಆ ಕೆಲಸದ ಮ್ಯಾಗ ಹಾಗೆ ನಮ್ಗ ಏನ್ರಿ ಹೇಳ್ಬೇಕು?
ಹೌದು. ಹ, ನಿಮಗೆ ಇಲ್ಲಿಂದ ಎಲ್ಲಿಗೆ ಹೋಗಬೇಕು? ಕುಂತಳ ನಾಡಿಗೆ ನೀವು ಹೋಗಬೇಕು.
ಹಾ, ಅವ್ರಿಗೆ ಮುಖ.
ಹೌದು, ಕಾರಣ ಕಪ್ಪವನ್ನ ಕೊಟ್ಟು ಬರಬೇಕು.
ಹಾ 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 ಏನ ಯಪ್ಪರ, ನಿಮ್ದು ಒಳ್ಳಿತನ ಹೆಚ್ಚಾತ್ರಿ ಅಪ್ಪರ.
ಅಂದ್ರೆ
ನೀವು ನಮ್ಮಟ್ಟೆ ಉದ್ಧಾರ ಮಾಡೋದಲ್ಲ, ಪಕ್ಕದೂರು ಉದ್ಧಾರ ಮಾಡ್ತಿದ್ದೀರಿ ನೀವು. ಹಾ, ಗೊತ್ತಾಯ್ತು ನಂಗೆ.
ಹಾಗಾಯ್ತಾ?
ಯಾಕಂದ್ರೆ ಕೊಡೋಕೆ ಅದೆಲ್ಲ ಕೊಟ್ಟಾಗಲ್ಲ ನಾವು ಅವ್ರಿಗೆ ವರ್ಷ ಪಟ್ಟಿ ಕೊಡುದು ಮನ್ಮನೆ ಕೊಟ್ಟು ಬಂದೀವಿ.
ಹೌದು.
ಮತ್ತೆ ತಗೊಂಡೋಗಿ ಅವ್ರು ಕೊಡ್ಬೇಕು ಅಂದ್ರೆ ಕೊಟ್ಟ ತಗೋತಾರೆ, ಯಾರು ಬೇಡ ಹೇಳಂಗಿಲ್ಲ.
ಹ್ಮ್, ಅವ್ರು ಬಿಡುವುದಿಲ್ಲ.
ಆ ಪಾಪ ಅವ್ರಿಗೆ ಯೋಗ್ಯತೆ ಎಷ್ಟೈತಿ ಅನ್ನೋ ಪ್ರಶ್ನೆ ಇಲ್ಲ. ಹೆಚ್ಚಿಗೆ ಕೊಟ್ಟಂಗು ಅಂದ್ರೆ ಮಕ್ಕಳು ಕಡಿಮೆ ಆತಂತ ಲೆಕ್ಕ ಅವ್ರದ್ದು, ಸಂತೋಷ ಆಗುದಲ್ಲ. ಅಂತಂದ್ರಾಗ ನೀವು ತಕ್ ತಗೊಂಡೋಗಿ ಕೊಡಿ ಅಂದ್ರೆ, ಏ ಪುಣಾತ್ಮ ಕೂತ್ಕ ನಾ ಹೋಗ್ತೀನಿ ಹೋಗು ನೋಡ್ರಿ. ಇದು ಹಿಂಗೆ ನೀವು ಊರು ಬಿಡ್ಬೇಕಂದ್ರೆ ಅವ್ರು ಜಾಗನೇ ಬಿಟ್ಬಿಟ್ರಿ ಅವ್ರು.
ಬೇಗ ಹೋದ ಹಾಗಲ್ಲ, ನೀನು ಹೇಳಿದ ಹಾಗೆ ವರ್ಷ ಪ್ರತಿ ಕೊಡುವಂತ ಕಪ್ಪ ಈಗಾಗಲೇ ಕೊಟ್ಟಾಗಿದೆ.
ಹಾ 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 ಹಾ
ಹಾಗಂತ ಮೊದಲು ಪಟ್ಟದಲ್ಲಿದ್ದದ್ದು ಯಾರು?
ಅದೇ ನಿಮ್ಮ ಅಪ್ಪವ್ರನ್ನ
ಅಪ್ಪ. ಈಗ ಪಟ್ಟದಲ್ಲಿದ್ದದ್ದು ಯಾರು?
ನೀವು.
ಪಟ್ಟ ಏರಿದವ ನಾನು.
ಹೌದಾ?
ಪಟ್ಟಬಂಧ ಮಹೋತ್ಸವದ ಪ್ರಯುಕ್ತವಾಗಿ ವಿಶೇಷ ಕಪ್ಪವನ್ನು ನೀನು ಕುಂತಳ ಕೊಡಬೇಕು.
ಹಾ, ಓ ಅದು ಬೇರೆ ಇದು ಬೇರೆ.
ಇದು ಬೇರೆ
ಹಾ ಹಾ ಈ ಬಂದೊಂದು ಕೂತದ್ದಕ್ಕೂ ಕೊಡ್ಬೇಕನ್ನ.
ವಿಶೇಷ ಕಪ್ಪ
ಏ ಕೊಡಂಗಲ್ಲ. ಹೋದ ಬಂದು ಕೂತ ಬಿಟ್ಟ, ಕೂತ ಕೊಡ್ಬೇಕು. ಹಾ, ಏನ್ ಧರ್ಮಕ್ಕೆ ಹಾಕೈತೇನೆ? ಅವ ಕೂತ್ರು ಕೊಡ್ಬೇಕಂತ ಹೇಳಿ ಕೂತ ಮತ್ತೆ ಸತ್ರು ಹೇಳಂಗಿಲ್ಲ. ಅಯ್ಯಪ್ಪ ಭಯಂಕರ, ಅಲ್ಲೇ ಆಟ ಬಿದ್ರು ಬಿದ್ದ ಮತ್ತೆ ಕೊಡ್ಬೇಕಲ್ಲ ಅಂತ ಹಂಗ.
ಅಷ್ಟು.
ಹಾ ಯಪ್ಪ, ಬಹಳ ಸಂತೋಷ ಆತ.
ಹಾ ಹಾ ಕೊಟ್ಟು ಬರಬೇಕು.
ಇದಟ್ಟು ಕೊಟ್ಟು ಬರ್ಬೇಕಟ್ಟೆ ನಮ್ಮ ನಮ್ಮ ಹೋಗಿ ಬರ್ತೀವಿ, ತಲೆ ಬಿಸಿ ಬೇಡ, ಆ ಕೆಲಸ ನಾವು ಮಾಡ್ತೀವಿ. ಏನ್ರಿ
ಹೋಗುವಂತಾಗ ಹೊರಟಿದ್ದೀಯ?
ನಮ್ದು ಹಂಗೆ ಬಾ ಅಂದ್ರೆ ಬರುದಿಲ್ಲ, ಹೋಗೊಂದ್ ನಂಗೆ ನಮ್ದು ಒಂದೈತಿ.
ಹಾಗೆ
ಏ ಮಗನ ಸಾಕ್ಲೆ ಹೋಗ್ಲಿ ಅಂದ್ರೆ ನಾವು ಹೋಗ್ಬಿಡ್ತೀವಿ. ನಮ್ಗೆ ಮೊದ್ಲಿಂದ ಅಭ್ಯಾಸ ಅಭ್ಯಾಸ ಆಗದ ಅದು.
ಅದು ನಿಲ್ಲುವುದಿಲ್ಲ, ನಿಲ್ಲುವುದಿಲ್ಲ. ಅದಲ್ಲ, ಈಗ ಹೋಗುವಂತ ಹೇಳಿದ್ರೆ ಕಪ್ಪ ಯಾರ್ಯಾರಿಗೆ ನೀನು ಕೊಡ್ತೀಯಾ?
ಹೌದಾ? ಹಾ, ಇಲ್ಲ ಅದು ನೀವು ಅದೊಂದು.
ಅದು ಬೇಕಲ್ವಾ?
ಹಾ ಹೌದು, ಸುಮ್ಮನೆ ಮತ್ತೆ ನೀವು ಎಣಿಸ್ಕೊಂಡು ಕೊಡುದು ಒಬ್ರಿಗೆ, ನಾವು ಕೊಡುದು ಒಬ್ರಿಗೆ, ಆದ್ರೆ ಕಟ್ಟ.
ಯಾರ್ಯಾರಿಗೂ ಕೊಡ್ಲಿಕ್ಕೆ ಆಗುದಿಲ್ಲ, ವ್ಯತ್ಯಾಸ ಆಗ್ತದೆ.
ಹೌದೌದೌದು.
ಹಾಗಾಗಿ ಯಾರಿಗೆ ಕೊಡಬೇಕು?
ಯಾರಿಗೆ ಹೇಳ್ರಿ?
ಅಲ್ಲಿಯ ಮಹಾರಾಜರಾದಂಥ ಸುಬುದ್ಧಿಗೆ, ಮಹಾರಾಣಿಗೆ, ಗುರುಗಳಾದಂಥ ಗಾಲವರಿಗೆ, ಮತ್ತೆ ಅಲ್ಲಿಯ ಮಂತ್ರಿಯಾದಂಥ ದುಷ್ಟ ಬುದ್ಧಿಗೆ ಕೊಡ್ಬೇಕು.
ಹಾ ಒಂದ. ಹ್ಞೂ ರೀ ಹ್ಞೂ ರೀ ಹಾ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ. ಆದ್ರೆ ಒಂದ ಇದು ನಾ ಎಲ್ಲ ಬೇರೆ ಬೇರೆ ಇತ್ತೇನೆ.
ಎಲ್ಲ ಬೇರೆ ಬೇರೆ ಮಾಡಿ ಅವರವರ ಹೆಸರನ್ನು ಅಲ್ಲಿ ಮುದ್ರಿಸಲಾಗಿದೆ.
ಹಾ, ಒಳ್ಳೆ ಕೆಲಸ ಮಾಡ್ತೀರಿ. ಯಾಕಂದ್ರೆ ನಾನೇ ಪಾಲ್ ಮಾಡಿ ಕೊಡೋಕೆ ಹೊಂಟು ಬಿಟ್ರೆ ಈ ಮಂಗಣ್ಣಂಗೆ ಸಿಗ್ಬೇಕಾದ ನರಿಯಣ್ಣಗೆ ಸಿಕ್ಕರು ಸಿಗ್ತದೆ.
ಹ್ಮ್, ವ್ಯತ್ಯಾಸ
ನಂಗೆ ಗೊತ್ತಾಗಂಗಿಲ್ಲ, ಅಂದ್ರೆ ನಂಗೆ ಓದಾಕ್ ಬರಂಗಿಲ್ಲ.
ಅದು ಹೌದು.
ಹೌದು, ಅದಕ್ಕೆ ಅವ್ರವ್ರ ಹೆಸರು ನೀವು ಬರ್ದಿಟ್ರೆ ಇದು ನಿಮ್ಮದೇನ್ರಿ ಕೇಳ್ತೀನಿ ತಗೊಂಡವ್ರು.
ಹ್ಮ್, ಹಾ
ಅವ್ರು ನೋಡ್ಕೊಂಡು ನಮ್ದು ಅಂದ್ರೆ ತಗೊಳ್ರಿ ಅಂತ ಕೊಟ್ಟು ಬಿಡ್ತೀನಿ, ಸುಲಭ ಆಕೈತಿ.
ಅಲ್ವಾ? ಹೌದು, ಆಗ್ಲಿ, ಆದಷ್ಟು ಬೇಗ ಕೊಟ್ಟು ಬರ್ಬೇಕು ನೀವು.
ಹಾ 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 ಆತ್ರಿಪ್ಪ, ಹೋಗ್ಬರ್ತೀವಿ ಮಗನ.
ಹಾ
ಹಾ
ಹಾ,
ಇಲ್ಲ
ವಿಮುಖ ಆದದ್ದನ್ನೇ ಮರ್ತದ್ ನಾನು.
ಹೌದನ್ರಿ?
ಹೌದು,
ಅಲ್ಲ, ನಿಮಗೂ ನೆಪ್ಪು ಹೋದ್ರೆ ಮತ್ ನಮಗ್ ನೆಪ್ಪಾಕೈತನ್ರಿ.
ಹಾಗಲ್ಲ, ನೆನಪುಂಟು, ಹೇಳುವ ಸಂದರ್ಭದಲ್ಲಿ ಮರೆತು ಹೋದದ್ದು.
ಹಾ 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 ಏನ್ರಿ?
ಇವತ್ತಿನ ದಿನ ಯಾವುದು?
ಯಾವ್ದ್ರಿ ಅಪ್ಪ?
ಇವತ್ತು ದಶಮಿ.
ಹ್ಞೂನ್ರಿ, ಗೊತ್ತೈತೆ.
ನಾಳೆ ಅಂತ ಹೇಳಿದ್ರೆ ಯಾವುದು?
ಅದೇ ದಶಮಿ ಕಳೆದ ಮ್ಯಾಗ ಬರೋದೇ ನಾಳೆ, ಅದೇ ಬರ್ತದೆ.
ಅದಲ್ವಾ?
ಹಾ, ದಿನ
ನಾಳೆ ದಿನ ಅಂತ ಹೇಳಿದ್ರೆ ಏಕಾದಶಿ ಅಲ್ವಾ?
ಎಷ್ಟು ಕಳ್ಕ ಬಂದೀನಿ ನಾನು ಜೀವನದಾಗ.
ಯಾವುದು
ಅದೇ ನೀವು ಹೇಳಿದ್ದ, ಅದೇ ನೀವು ಹೇಳಿದ್ದ ಎಷ್ಟು ಕಳೆದು ಹೋದ ನನ್ನ ಜೀವನದಾಗ.
ಎಂತ ಕಳ್ಕೊಂಡು ಬಂದಿದ್ದ? ಏಕಾದಶಿ. ಹಾಗೆ
ಹಾಗಂತ ಅದು ಬಂದದ್ದು ಗೊತ್ತಲ್ಲ, ಹೋದದ್ದು ಗೊತ್ತಿರಲಿಲ್ಲ. ಯಾಕಂದ್ರೆ ನಾ ಕುಡ್ಕೊಂಡ ಬಿಡ್ಕೊಂಡಿರ್ತಿದ್ದೆ.
ಅಲ್ವಾ?
ನಮ್ಗದು ಯಾವ್ದು ಬಂದ್ರು ಒಂದೇ, ನಮ್ದು ಅದೇ. ಈಗ ಹಂಗಲ್ರಿ, ಅದು ಅದು ಬಂತು ಇದು ಅಂತ ಎಲ್ಲ ಗೊತ್ತಾಗೈತಿ.
ಅಲ್ವಾ? ಯಾಕೆ ನನ್ನ ಬದುಕಾಗಲಿ ನಿನ್ನ ಬದುಕಾಗಲಿ ಬದಲಾವಣೆ ಆಗುವುದಕ್ಕೆ ಕಾರಣ ನಾವು ನಂಬಿದಂತ ನಾರಾಯಣ.
ಹಾ ಹ್ಞೂನ್ರಿ ಹ್ಞೂನ್ರಿ.
ಅವನ ಕುರಿತಾಗಿ ಪೂಜೆಯನ್ನ ಮಾಡಿ ಏಕಾದಶಿ ವ್ರತವನ್ನು ಮಾಡುವವರು ನಾವು.
ಏ ಯಾವ ತಪ್ಪು ನಮ್ ಗೌತಮ ಜ್ಞಾನ ಬಿಡಂಗಿಲ್ರಿ.
ಯಾವ ಜ್ಞಾನ?
ಅದ ಅವಂದ ಅದೇ ಗೋವಿಂದ ಗೋವಿಂದ ಗೋ ಗೋ
ನಾರಾಯಣ ಗೋವಿಂದ. ಅದು ವ್ಯತ್ಯಾಸ ಆದ್ರೆ ಕಷ್ಟ ಆದೀತು ಅಲ್ವಾ?
ವ್ಯತ್ಯಾಸ ಆಗಂಗಿಲ್ಲ. ಹ್ಞೂನ್ರಿ.
ಹಾಗಾಗಿ ಹೇಗೆ ದಶಮಿಯೊಳೊಂದು ಊಟ
ಹಾ ಹ್ಞೂ ಎಲ್ಲ ಗೊತ್ತಾಯ್ತು.
ಮತ್ತೆ
ಏ ನಾನು ಹೌದು, ಮಧ್ಯದಾಗ ಹಿಂಗೇನಾದ್ರು ತಂದು ಕೊಟ್ಟರು ಮುಟ್ಟಂಗಿಲ್ಲ. ಅವರ ಆಧಾರಲ್ರಿ. ಅಯ್ಯೋ ನೀವೇನ್ ತಲೆ ಬಿಸಿ ಮಾಡ್ಕೊಂಬಿಡ್ರಿ, ಏನ್ ಬೇಕು ಅದು ಬೇಕಾ ಇದು ಬೇಕಾ ಬೇಕಾದ್ರೆ ಹೇಳ್ರಿ. ಅರ್ಧ ನಮ್ದು ಇದು ಹಾಳು ಮಾಡಿದ್ದೆ ಅವ್ರು. ಬೇಡ ಬೇಡ ಅಂದ್ರೆ ನಮ್ಮ ಮಂದಿಗೆ ತಂದು ತಂದು ಕೊಡ್ತಾರೆ ಅವ್ರು.
ನಿನ್ನ ಜೊತೆಲಿ ಇರುವುದು
ಹಾ ಹಾ ಅವ್ರಿಗೆ ಭಯಂಕರ ಅವ್ರು ಹೇಳ್ತಾ ಇಲ್ರಿ.
ಅಲ್ವಾ?
ಆದ್ರೆ ನಮ್ಗೆ ಅಣ್ಣವ್ರು ಅವರೇ ದೊಡ್ಡಣ್ಣ ಅವರು ನಮ್ಗೆ.
ಹೌದು, ಬೇಕೇ ಬೇಕು.
ಹೌದಾ?
ಹಾ, ಹಾಗಂತ ಏಕಾದಶಿ ಉಪವಾಸ ಆಗಿರ್ಬೇಕು
ಹಾ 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 ಉಪವಾಸ ಅದು ಮುಟ್ಟಂಗಿಲ್ಲ. ಹಾ ಹೌದು, ಅದು ಗೊತ್ತೈತಿ ಎಲ್ಲ, ಕರ್ಮ ಗೊತ್ತೈತ್ರಿ.
ಅಲ್ವಾ? ದ್ವಾದಶಿ ದಿನದಂದು ಅಲ್ವಾ?
ಹಾ ಹಾ ಅಂದ್ರೆ ನಾವು ಪರ ಊರಿಗೆ ಹೋಗಿವಿ ಅನ್ನೋ ಕಾರಣಕ್ಕೆ
ಹಾಗಾಗಿ ಯಾವುದೇ ಕಾರಣಕ್ಕೂ ವ್ರತ ಬಿಡಬಾರ್ದು. ಹ, ಹಾಗಲ್ಲ, ಬಿಡಬಾರ್ದು.
ಮಾಡ್ಬೇಕಾದ್ ಬಿಡಬಾರ್ದ. ಹಾ
ಸ್ವಗ್ರಸ್ತೇನ ಪೂರ್ಣಮಾಚಾರ ಅಂದ್ರೆ ಮನೆಯಲ್ಲಿರುವಾಗ ಪೂರ್ಣ ಆಚಾರ ಮಾಡಬೇಕು.
ಹೌದೌದ.
ಹೊರಗಡೆ ಹೋದಾಗ ಅರ್ಧ.
ಎತ್ತ ನಮ್ದು ಮೊದ್ಲು ಹಂಗೆ ಆಗಿತ್ತು.
ಎಂತದ?
ಮನೇಲಿದ್ದಾಗ ಪೂರ್ತಿ, ಹೊರಗಡೆ ಹೋದ್ರೆ ಒಂದು ಅರ್ಧ ಅರ್ಧ
ಹ್ಮ್, ಎಷ್ಟಾಗ್ತದೆ?
ತಿರುಗಿ ಮನೆಗೆ ಬರ್ಬೇಕಲ್ರಿ.
ಹಾಗೆ ನೆನಪು ಉಂಟಲ್ಲ
ಅದ ಅದ್ರಾಗಿತ್ತ, ಈಗ ಅದಲ್ಲ, ಇದ್ರಾಗೈತಿ.
ಹ ಅಲ್ವಾ?
ಹಾ ಇದ್ರಾಗ ಇಟ್ಕೊತ.
ತಿರುಗಾಟದಲ್ಲಿ ಹಾಲು ಭಾಗವನ್ನಾದ್ರೂ ಆಚರಣೆ ಮಾಡ್ಬೇಕಂತ ಅಲ್ವಾ?
ಹಾ ಕೊನೆಗೆ ಸಿಕ್ಕರು ಸಾಕು. ಹಾ ಹಾ ತಪ್ಪಿಸಂಗಿಲ್ರಿ, ಎಲ್ಲಿ ಹೋಗ್ಬೇಕ ನಾವು ಉದ್ಧಾರ ಆಗ್ತೇವೆ ಅದ್ರಾಗ.
ಯಾವುದೇ ಕಾರಣಕ್ಕೂ ವ್ರತವನ್ನು ಮರಿಬಾರ್ದು, ನೆನಪಿಟ್ಕೊಳ್ಳಿ. ಹ, ಆದ್ರಿಂದಾನೆ ಅಲ್ವಾ?
ನಿಮ್ಮ ನೀವು ಬಂದ್ಮ್ಯಾಗ ನಂಗೆ ಗೊತ್ತಿರಿ.
ನೆನಪಿರ್ಲಿ, ಆದಷ್ಟು ಬೇಗ ಹೋಗಿ.
ಆದ್ರೆ ಆದ್ರೆ.